ನಮಸ್ತೆ, ನಾನಿವತ್ತು ಕಡಲೆ ಪಲ್ಯ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ನಾನಿಲ್ಲಿ ಕಡಲೆ ಪಲ್ಯನ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಪಲ್ಯ ಏನಿದೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು, ಇಲ್ಲಿ ನಾನೊಂದೆರಡು ಹಸಿಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಾಸಿವೆ, ಅರಿಶಿನ ಪೌಡರ್, ಎಣ್ಣೆ. ಮೊದಲಿಗೆ ನಾವು ಮೆಣಸಿನಕಾಯಿ, ಬೆಳ್ಳುಳ್ಳಿ ಮತ್ತು ಉಪ್ಪು ಹಾಕಿ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಸಣ್ಣಗೆ ಅರಿದು ಪೇಸ್ಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಇಟ್ಕೊಳ್ಳೋಣ. ಮೊದಲಿಗೆ ಎಣ್ಣೆ ಹಾಕೊಂಡ್ಬಿಡ್ತೀನಿ. ಕಾದಿದೆ, ಈಗ ಸಾಸಿವೆ ಹಾಕೊಂಡ್ಬಿಡ್ತೀನಿ. ಜೀರಿಗೆ, ಇದಕ್ಕೆ ಈರುಳ್ಳಿ ಏನು ಹಾಕ್ತಾ ಇಲ್ಲ. ಈರುಳ್ಳಿ ಎಲ್ಲ ಹಾಕಿದ್ರೆ ಅಷ್ಟೊಂದು ರುಚಿ ಕೊಡೋದಿಲ್ಲ. ನೀವು ಬೇಕು ಈಗ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನೇ ಹಾಕೋತೀನಿ. ಈಗ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕೊಳ್ಳಿ. ಮತ್ತು ಇದರಲ್ಲೇನೋ ಉಪ್ಪು ಹಾಕೊಂಡಿರ್ತೀನಿ. ಉಪ್ಪು ಆಮೇಲೆ ಏನಾಗುತ್ತೆ, ಅದು ಉಪ್ಪು ಒಂದೇ ಸೈಡ್ ಕೂತ್ಬಿಡುತ್ತೆ. ನೀವು ಆಮೇಲೆ ಹಾಕೊಂಡ್ರೆ. ಈಗ ನೀವು ಇದರಲ್ಲೇ ಒಗ್ಗರಣೆಯಲ್ಲಿನ ಹಾಕೊಂಡ್ಬಿಡಿ ಉಪ್ಪು. ಹಣ್ಣು ಮೆಣಸಿನ್ಕಾಯಿ ಇರಲಿಲ್ಲ ಅಂದರೆ ಹಸಿ ಮೆಣಸಿನ್ಕಾಯಿ ಹಾಕೊಳ್ಳಿ. ಹಣ್ಣು ಅರಿಶಿನ ಪೌಡರ್ ಹಾಕೊಂಡ್ಬಿಡ್ತೀನಿ. ಇದೇಂತೆ ಈಗ ಕಡಲೆ ಪಲ್ಯನ ಹಾಕೊಂಡು ಇದನ್ನ ಸಣ್ಣಗನೆ ಕಟ್ ಮಾಡ್ಕೊಳ್ಳಿ.
ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಡಿ. ನೀರಿನ ಅಂಶ ಎಲ್ಲ ಹೋಗಬೇಕು ಕಡಲೆ ಪಲ್ಯದಲ್ಲಿರೋದು. ನಿಮಗೆ ಖಾರ ಬೇಡ ಅನ್ನೋರು ಬೆಳ್ಳುಳ್ಳಿ ಮತ್ತು ಉಪ್ಪನ್ನು ಹಾಕಿ ಅಷ್ಟೇ ಒಗ್ಗರಣೆಯಲ್ಲಿ ಹಾಕಿ ಬೇಯಿಸ್ಕೊಂಬಿಡಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ಬೆಳ್ಳುಳ್ಳಿ ಖಾರ ಇರುತ್ತಲ್ಲ, ಅದರ ಜೊತೆ ತಿನ್ಬೋದು. ಇಲ್ಲ ಖಾರ ಬೇಕನ್ನೋರು ಈ ರೀತಿ ಮಾಡ್ಕೊಳ್ಳಿ, ಎರಡೂ ಕೂಡ ನಡೆಯುತ್ತೆ. ಬೆಳ್ಳುಳ್ಳಿ ಖಾರ ರೆಸಿಪಿ ಬೇಕಂದರೆ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ಜಾಸ್ತಿ ಟೈಮ್ ತಗೋದಿಲ್ಲ, ಒಂದು 10 ನಿಮಿಷ ಆದರೆ ಪಲ್ಯ ರೆಡಿನೇ ಆಗಿಬಿಡುತ್ತೆ. ಇದು ಒಂದು 5 ನಿಮಿಷ ಬೇಯಲಿ. ಇದನ್ನು ಲಿಡ್ ಕ್ಲೋಸ್ ಮಾಡ್ಕೋತೀನಿ ಸ್ವಲ್ಪ. ನೋಡಿ, ಈಗ ಇದು ರೆಡಿಯಾಗಿದೆ. ತುಂಬ ಆ್ಯಕ್ಚುಲಿ ಇದು ಹಸಿ ಮೆಣಸಿನ್ಕಾಯಿ ಇರುತ್ತೆ, ನೀವು ಹಣ್ಣು ಮೆಣಸಿನ್ಕಾಯಿ ಹಾಕ್ತಿರಲ್ಲ, ಅದರಲ್ಲಿ ತುಂಬಾ ರುಚಿಯಾಗಿ ಬರುತ್ತೆ ಇದು ಪಲ್ಯ. ಈಗ ಇದು ರೆಡಿಯಾಗಿದೆ, ಸ್ಟೋವ್ ಬಂದ್ ಮಾಡ್ಕೊತೀನಿ. ಇದನ್ನು ನೀವು ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಬೆಳ್ಳುಳ್ಳಿ ಖಾರ ಜೊತೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.